ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಗಣ್ಯ ಸಾಧಕರಿಗೆ ಮಾತ್ರ ಸಿಗುತ್ತಿದ್ದ ಗೌರವ doctrate ಪದವಿ ರೈತರಿಗೂ ಕೊಡ ಮಾಡುತ್ತಿದ್ದು, ಪ್ರಪ್ರಥಮವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ನಗರದ ಪ್ರಗತಿಪರ ರೈತ ದೇವೇಂದ್ರಪ್ಪ ಬಳುಟಗಿ ಅವರು ರಾಯಚೂರು ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದಿಂದ ಗೌರವ doctrate ಪದವಿಗೆ ಆಯ್ಕೆಯಾಗಿದ್ದಾರೆ. ಕೃಷಿ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರ ಮಾಡಿದ, ಆದಾಯ ಮಾರ್ಗದಲ್ಲಿ ಹೊಸತನ ಕಂಡಿರುವ ಮಾದರಿ ರೈತರನ್ನು ಗುರುತಿಸಿ ಕೃಷಿ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗೆ ಅನುಗುಣವಾಗಿ ಈ ಗೌರವ doctrate ಪದವಿ ನೀಡಲಾಗುತ್ತದೆ. ಈ ನಿಟ್ಟಿನಲ್ಲಿ ತಜ್ಞರು ಒಳಗೊಂಡ ಪರಿಶೀಲನಾ ಸಮಿತಿ ಹಾಗೂ ಕುಲಪತಿಗಳ ಶಿಫಾರಸಿನ ಮೇರೆಗೆ ರಾಯಚೂರು ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದಿಂದ 14ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಗೌರವ doctrate ನೀಡಲಾಗುವುದು ಎಂದು ರಾಜ್ಯಪಾಲರ ಅಧೀನ ಕಾರ್ಯದರ್ಶಿ BS Prashant ಕುಮಾರಿ ಅವರು ತಿಳಿಸಿದ್ದಾರೆ. ವೀಕ್ಷಕರೇ, ಈ ಕುರಿತು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಮುಖ್ಯಸ್ಥರಾದ ಮುಖೇಶ್ ನಿಲೋಗಲ್ ಅವರು ಗೌರವ doctrate ಪದವಿಗೆ ಆಯ್ಕೆಯಾದ ನಗರದ ಪ್ರಗತಿಪರ ರೈತ, ಕೃಷಿ ವಿಜ್ಞಾನಿ ದೇವೇಂದ್ರಪ್ಪ ಬಳುಟಗಿ ಅವರಿಗೆ ವಾಹಿನಿ ವತಿಯಿಂದ ಅಭಿನಂದನೆ ಸಲ್ಲಿಸಿದ್ದಾರೆ. ಜೊತೆಗೆ ಅವರೊಂದಿಗೆ ಸಂದರ್ಶನ ನಡೆಸಿದ್ದಾರೆ. ಸಂದರ್ಶನದಲ್ಲಿ ಹರ್ಷ ವ್ಯಕ್ತಪಡಿಸಿರುವ ಪ್ರಗತಿಪರ ರೈತ ದೇವೇಂದ್ರಪ್ಪ ಬೋಳಟಗಿ ಅವರು, ಈ ಪದವಿ ನನಗಲ್ಲ, ಈ ಭಾಗದ ರೈತರಿಗೆ ಸಂದಿದೆ ಎಂದು ತಿಳಿಸಿದ್ದಾರೆ. ಜೊತೆಗೆ ತಾವು ನಡೆದು ಬಂದ ದಾರಿಯನ್ನು ಮೆಲುಕು ಹಾಕಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ತಮಗೆ ಮೊದಲು ನಾವು BG plus ಪಕ್ಕಾ ಸುದ್ದಿ ವತಿಯಿಂದ ತಮಗೆ ಧನ್ಯವಾದ ಹೇಳಕ್ಕೆ ಬಯಸ್ತೇವೆ. ಕಾರಣ ಇಷ್ಟೇ, ನಮ್ಮ ಭಾಗದ ಅಂದರೆ ಉತ್ತರ ಕರ್ನಾಟಕದ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ವಿಶ್ವವಿದ್ಯಾಲಯ ಅಂತಂತಂದರೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ.
ತುಂಬ thanks.
ಈ ಹಿಂದೆ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ತಮಗೆ ತಾವು ಕಳೆದ 2-3 ದಶಕಗಳಿಂದ ಹೆಚ್ಚು ಕೃಷಿಯಲ್ಲಿ ಸಾಕಷ್ಟು ಪ್ರಗತಿಪರವಾಗಿ ಮತ್ತು ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಾ, ತಾವು ಅಷ್ಟು ಓದಿನಲ್ಲಿ ಮುಂದುವರೆದಿದ್ದರು, ಕೃಷಿಯಲ್ಲಿ ಸಾಕಷ್ಟು ವಿಜ್ಞಾನಿಗಳು ಮಾಡಿದಂಥ ಕೆಲಸವನ್ನು ತಾವು ಮಾಡಿ ಸಾಕಷ್ಟು ಈ ನಮ್ಮ ರಾಜ್ಯ ಅಲ್ಲದೆ ನಮ್ಮ ದೇಶಕ್ಕೂ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದೀರಿ. ಈಗಾಗಲೇ ಹಲವು ಮಾಧ್ಯಮಗಳಲ್ಲಿ ನಿಮ್ಮ ಸಾಧನೆ ಬಗ್ಗೆ ಅಕ್ಷರ ರೂಪದಲ್ಲಿ ಸಾದರಪಡಿಸಿದ್ದಾರೆ. ಈಗಿನ ಒಂದು ಸದ್ಯದ ಒಂದು ವಿಚಾರಕ್ಕೆ ಬರೋದಾದರೆ, ಮೊದಲೇ ಬಾರಿಗೆ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದವರು ಡಾಕ್ಟರೇಟ್ ಪದವಿ ಕೊಡಬೇಕಂತ ನಿರ್ಧಾರ ಮಾಡಿ ಮೊದಲ ಡಾಕ್ಟರೇಟ್ ಈ ತಮ್ಮ ಘಟಿಕೋತ್ಸವದ ಕಾಲಘಟ್ಟದಲ್ಲಿ ಮೊದಲ ಡಾಕ್ಟರೇಟ್ ಪದವಿಯನ್ನು ಯಾರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿದಾಗ ತಮ್ಮ ಹೆಸರು ಮುಂಚೂಣಿಯಾಗಿ ನಿರ್ಧಾರ ಮಾಡಿ ತಮ್ಮನ್ನು ಆಯ್ಕೆ ಮಾಡಿ ದೇವೇಂದ್ರಪ್ಪ ಬಳ್ಳೂಟಿಗೆ ಅವರಿಗೆ ಕೃಷಿ ಸಾಧನೆ ಮತ್ತು ಕೃಷಿ ಪ್ರಗತಿಪರ ಚಿಂತನೆಯೊಳಗೆ ಮತ್ತು ಕೃಷಿ ಕಾರ್ಯೊಳಗೆ ಈ ಬಂದಂಥ ಯಶೋಗಾಥೆಯನ್ನು ಗಮನಿಸಿ ತಮಗೆ ಡಾಕ್ಟರೇಟ್ ಪದವಿ ಕೊಟ್ಟು ಗೌರವಿಸ್ತಿರೋದು ವಿಚಾರವನ್ನು ನಮಗೆ ಇಡೀ ಈ ರೈತ ಬಳಗಕ್ಕೆ, ಈ ಭಾಗದ ಅಂತಲ್ಲ, ಈ ನಾಡಿನ ರೈತ ಭಾಗಕ್ಕೆ ಖುಷಿ ತಂದುಕೊಟ್ಟಿದೆ. ಈಗಾಗಲೇ ತಮ್ಮ ಬಗ್ಗೆ ನಾವು ಹೇಳೋದಲ್ಲ, ಇಡೀ ನಾಡೇ ಹೇಳ್ತದೆ ತಾವು ಏನು ಮಾಡಿದ್ದೀರಿ ಏನಿಲ್ಲ ಅಂತ. ಆದರೆ ತಮ್ಮ ಸರಳತನ, ತಮ್ಮ ಇಡೀ ನಾಡಿನ ಜನತೆ ಆಯಿತು, ಈ ಭಾಗದ ರೈತ ಬಳಗ ಆಯಿತು, ಭಾಳ ನಿಮ್ಮನ್ನು ನೋಡೋ ರೀತಿ ನೋಡಿದರೆ ಏನೋ ಒಂದು ಚಿಂತನೆ ಮಾಡೋದು. ನೀವು ಯಾವುದೇ ಒಂದು ಕಾರ್ಯಕ್ರಮಕ್ಕಾಯಿತು ಒಂದು ನಾಲ್ಕು ಮಂದಿ ಸೇರಿದ್ರೆ ಸಾಕು, ನೀವು ಕೃಷಿ ಬಗ್ಗೆ ಚಿಂತನೆ ಬಿಟ್ಟರೆ ಬೇರೆ ಚಿಂತನೆ ಬಗ್ಗೆ ನೀವು ಮಾತಾಡೋದೇ ಇಲ್ಲ. ಈ ನಿಟ್ಟಿನೊಳಗೆ ಈ ವಿಶೇಷವಾಗಿ ಈ ಕೃಷಿ ವಿಶ್ವವಿದ್ಯಾಲಯ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ತಮಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸ್ತಿರುವ ಒಂದು ವಿಷಯ ಕೇಳಿ ತಮ್ಗೆ ಏನಿಸ್ತು, ಒಂದು ನಮ್ಮ ವಾಹಿನಿ ಮೂಲಕ ತಮ್ಮ ನಾಲ್ಕು ವಿಚಾರಗಳನ್ನು ಮಂಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಪ್ರಥಮವಾಗಿ ತಮಗೆ ಧನ್ಯವಾದ ಹೇಳ ಬಯಸ್ತಾ ಇದ್ದೇನೆ ನಾನು. ಅದೇ ರೀತಿಯಾಗಿ ಯೂನಿವರ್ಸಿಟಿಯವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕಂದರೆ ನಾನೊಂದು 60-70 ಮನೆ ಇದ್ದಂಥ ಕೆ ಗ್ರಾಮದಲ್ಲಿ ಹುಟ್ಟಿದಂಥ ಒಬ್ಬ ಮನುಷ್ಯ. ನಾನು ಹುಟ್ಟು ಒಕ್ಕಲ್ತನ ಮನೆಯಲ್ಲಿ ಹುಟ್ಟಿ ನಾನು ದನ ಆಡು ಕಾದು SLCವರೆಗೆ ನಾನು ವಿದ್ಯಾಭ್ಯಾಸ ಮಾಡಿದಂಥವನು. ಅದು ಚಳಗೇರಿಯಲ್ಲಿ ಉಚಿತ ಪ್ರಸಾದ ನಿಲಯದಲ್ಲಿ ಓದಿ 1971ರಾಗ SLC ಆಯಿತು. ಆಮೇಲೆ SLC ಆಗಿಂದ ಅವಾಗ ನಮ್ಮ ಮನೆತನ ಪರಿಸ್ಥಿತಿ ಭಾಳ ಕಷ್ಟದ ಪರಿಸ್ಥಿತಿ ಇತ್ತು. ನಾವು ನಮ್ಮ ತಂದೆಗೆ ನಾವು 7 ಮಂದಿ ಮಕ್ಕಳು, 5 ಮಂದಿ ಗಂಡು ಮಕ್ಕಳು, 2 ಹೆಣ್ಮಕ್ಳು. ಒಕ್ಕಲ್ತನ ಭಾಳ ತೊಂದರೆ ಆಗಿದ್ದೀವಿ. ಆ ಟೈಮ್ನಲ್ಲಿ ನಾನೆಲ್ಲ ಕಷ್ಟಗಳು ಎಲ್ಲ ಒಕ್ಕಲ್ತನದಲ್ಲಿ ಪಳಗಿದ್ವಿ. ಮುಂದೆ ನಾನು ಕ್ರಮೇಣವಾಗಿ ಏನಾದರೂ ಆರ್ಥಿಕವಾಗಿ ಸದೃಢ ಆಗ್ಬೇಕಂತೇಳಿ ಒಬ್ಬ ಕಾಂಟ್ರಾಕ್ಟರ್ ಕಡೆ ನಾನು ಕೆಲಸಕ್ಕೆ ಸೇರಿಕೊಂಡು ಮುಂದೆ ನಾನು ಕ್ಲಾಸ್ 1 ಕಾಂಟ್ರಾಕ್ಟ್ರಾಗಿ ಕೆಲಸ ಮಾಡಿದೆ ನಾನು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನಲ್ಲಿ. ಅವಾಗ ನಾನು ಈ ಕುಷ್ಟಗಿಯಲ್ಲಿ ನನಗೆ ಟೆಂಡರ್ ಆದಾಗ ಇಲ್ಲಿ ಕುಷ್ಟಗಿ ವರ್ಕ್ ಮಾಡೋಕ್ಕೆ ಬಂದ್ವಿ. ಬಂದಿಂದ ನನಗೆ 1985ರೊಳಗೆ ಶಿವಸಂಗಪ್ಪ ಕಡಪಟ್ಟಿ ಅಂತ ಎಕ್ಸ್ ದಿವಂಗತ ex ML Hungund ಅವರು ನನಗೆ ಪರಿಚಯ ಆಗಿ ಅವ್ರ ಮುಖಾಂತರವಾಗಿ ನಮ್ಮ ಮತ್ತೆ ರಿಟರ್ನ್ ನಾನು ಅಗ್ರಿಕಲ್ಚರ್ ಬರಬೇಕಾಯ್ತು. ಅವಾಗ ಅವರು ಇಲ್ಲಿ 500 ರೂಪಾಯಿಗೆ ಎಕರೆ ಜಮೀನು ತೊಗೊಂಡು ದಾಳಂಬ್ರಿ ಮಾಡಿದರು ಕುಷ್ಟಗಿ ತಾಲೂಕಿನಲ್ಲಿ. ಅವಾಗ ನನಗೆ ಪ್ರೇರಣೆ ಮಾಡಿದ್ರು, ನೀವು ದಾಳಂಬ್ರಿ ಮಾಡ್ರಿ ಅಂತೇಳಿ. ಅವಾಗ ನಾನು 6 ಎಕರೆನ 13 ಎಕರೆ ಲ್ಯಾಂಡ್ ಹೊರವಲ ತೊಗೊಂಡು ಅವಾಗ ದಾಳಂಬ್ರಿ ಹಚ್ಚಿದ್ದೆ ನಾನು. ಹಚ್ಚಿದಾಗ ಗಣೇಶ್ ವೆರೈಟಿ 10 ರೂಪಾಯಿ ಕೆಜಿ ಕೊಟ್ಟು ನಾನು ಖುಷಿ ಪಟ್ಟೆ ನಾನು. ಅವಾಗ ಭಾಳಷ್ಟು ಜನ ನನಗೆ ಆಸೆ ಮಾಡಿದರು, ಇವತ್ತು ಕಾಂಟ್ಯಾಕ್ಟ್ ಮಾಡೋದು ಬಿಟ್ಟು ಒಕ್ಕಲ್ತನ ಮಾಡ್ತಾರಂತ. ಇನ್ನೊಂದು ನಾನು ಬುಲೆಟ್ ಸೈಕಲ್ ಮೋಟ್ರ್ ಇತ್ತು ಅವಾಗ, ಇನ್ನೂ ಕಾರ್ ಇದ್ದಿಲ್ಲ, ಬುಲೆಟ್ ಸೈಕಲ್ ಮೋಟ್ರ್ ಇತ್ತು. ಇವ್ರು ಸೈಕಲ್ ಮೋಟ್ರಿಗೆ ಪೆಟ್ರೋಲ್ ಸಿಗೋದಿಲ್ಲ, ಒಕ್ಕಲ್ತನ ಮಾಡೋರಿಗೆ ಒಂದು ಇದು ಸೈಕಲ್ ಸಿಗುವಲ್ದು, ಇಂಥವ್ರಿಗೆ ಇವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ಬಿಟ್ಟು ಒಕ್ಕಲ್ತನ ಮಾಡ್ತಾರಂತ ಭಾಳ ಆಸೆ ಮಾಡಿತ್ತು ಅಂತ ಕೇಳಿದ್ವಿ. ಆದರೂ ಒಂದು ಛಲ ಇತ್ತು ನನಗೆ, ಒಕ್ಕಲ್ತನದಲ್ಲಿ ಏನಾದ್ರು ಸಾಧನೆ ಮಾಡಲೇಬೇಕಂತೇಳಿ ಸಾಧನೆ ಛಲ ಇತ್ತು. ಅದೇ ರೀತಿಯಾಗಿ ಇವತ್ತು ಭೂಮಿಯಲ್ಲಿ ದೊಡ್ಡ ಶಕ್ತಿ ಐತಿ. ಆ ಭೂಮಿ ಶಕ್ತಿ ಯಾರಿಗೂ ಗೊತ್ತಿಲ್ಲ ಅಂತ ನಾನು ಹೇಳ್ಬೇಕಾಗತ್ತೆ. ಯಾಕಂದರೆ ಈ ಭೂಮಿಗೆ ಏನೈತಪ್ಪ ಅಂದರೆ ಒಂದು ಮುಟ್ಟಿಗೆ ಹಾಕಿ ನಾವು ಅವತ್ತು ಲೋಡ್ಗಟ್ಟಲೆ ಕಾಳು ಬೆಳಿಬೋದು ನಾವು. ಇಂಥ ಶಕ್ತಿ ಭೂ ತಾಯಿಯಲ್ಲಿ ಐತಿ ಇವತ್ತು. ಅದನ್ನು ನಾವು ಇವತ್ತು ಅಂಥ ಶಕ್ತಿ ಇದ್ದನ್ನು ನಾವು ಉಪಯೋಗ ಮಾಡಿಕೊಂಡು ಇವತ್ತೇನಪ್ಪ ಅಂದರೆ ನಾನು ದಾಳಂಬ್ರಿ ಮಾಡಿಂದೆ ಅವತ್ತು ನಮ್ಮೇನು ಆರ್ಥಿಕ ಪರಿಸ್ಥಿತಿ ಇತ್ತು, ನಾನು ಸದೃಢ ಮಾಡಿದ್ದು ದಾಳಂಬ್ರಿ. ಅವಾಗ ನಾವು ಅವಾಗ ನಮ್ಮ ತಂದೆ ಮಾಡಿದ ಆಸ್ತಿ ಬರೀ ನಮ್ಮ 20 ಎಕರೆ ಇತ್ತು ಹಿರಿಯರ ಆಸ್ತಿ. ಮುಂದೆ ನಾವು ಇವತ್ತು ನಮ್ಮೆಲ್ಲ 5 ಮಂದಿಗೆ ಅಣ್ಣ ತಮ್ಮರಿಗೆ ಮಾಡಿ ನಾನು ಇವತ್ತು 120 ಎಕರೆ ಜಮೀನು ನಾನು ಮಾಡ್ಬೇಕು ಇಟ್ಕೊಂಡಿವಿ. ಇವತ್ತು 120 ಎಕರೆ ಒಳಗೂ ಸಾವಯವ ಕೃಷಿ, ಜೀರೋ ಕಲ್ಟಿವೇಷನ್ ನಾನು ಒಕ್ಕಲ್ತನ ಮಾಡ್ತಾಯಿದ್ದೀನಿ. ನಂದೇನು ಛಲ ಐತಪ್ಪ ಅಂದರೆ ಒಕ್ಕಲ್ತನದೊಳಗೆ ಇವತ್ತು ಏನು ಇಂಜಿನಿಯರು ನಮ್ಮ ಮಕ್ಕಳು ಏನು ಬೇರೆ ಬೇರೆ ಕಡೆ ಬಿಟ್ಟು ಹೋಗ್ತಾರೆ, ಅದು ಹೋಗೋದಲ್ಲಿ 2 ಎಕರೆ ಜಮೀನು ಇತ್ತಪ್ಪ ಅಂದರೆ ಅವನು ಹೈಫೈ ಲೈಫ್ ಲೀಡ್ ಮಾಡ್ಬೋದು ಅಂತ ನನಗೆ ಆಸೆ ಐತೆ. ಅದು ನನಗೆ ಪ್ರಾಕ್ಟಿಕಲಾಗಿ ನಾನು ಮಾಡಿದ್ದು ತೋರಿಸ್ಕೊಡ್ತಾ ಇದ್ದೀನಿ. ಆ ದೃಷ್ಟಿ ಒಳಗೆ ಏನಪ್ಪ ಅಂದರೆ ಇವತ್ತು ನಾವು ಭೂಮಿಯಲ್ಲಿ ಈ ಪ್ರಕೃತಿನ ಸಾಕಷ್ಟು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ, ತೊಗೊಳ್ತಾ ಇದ್ದೀವಿ. ಆದರೆ ಪ್ರಕೃತಿ ನಾವೇನು ಕೊಟ್ಟಿವಿ? ಪ್ರಕೃತಿ ನಮಗೆಲ್ಲ ಕೊಟ್ಟೈತೆ, ಪ್ರಕೃತಿ ನಾವೇನು ಕೊಟ್ಟಿವಿ? ಪ್ರಕೃತಿ ಕೊಡಬೇಕಾದ್ರೆ ನಾವು ಏನೂ ಬೇಕಾಗಿಲ್ಲ, ನಾವು 4 ಗಿಡಗಳು ಮರ ಬೆಳೆಸಿದ್ರೆ ಸಾಕು, ನಮ್ಮ ಮೈ ಸಂತೋಷ ಅನಿಸ್ತೈತೆ. ಅದು ನಾನು ತೃಪ್ತಿ ಐತೆ ನನಗೆ. ಇವತ್ತು ನೀರಿನ ಎಲ್ಲ ತೋಟದ ಕೊಡುಗೆ ಒಂದು 50,000 ಗಿಡಗಳು ಅದಾವೆ ನಮ್ಮ ಇದ್ರೊಳಗೆ. ಬೇರೆ ಬೇರೆ ಒಂದು ಏನನ್ನ ನಮ್ಮ ಅವತ್ತು ಡಿಗ್ರಿ ಆದಂಥವ್ರು, ಮಾಸ್ಟರ್ ಡಿಗ್ರಿ ಅಂತ ಹುಡುಗರು ಇವತ್ತು ನಮ್ಮ ಹುಡುಗರು ಇವತ್ತು ಏನು ಪ್ರೇರಣೆ ಇರ್ಬೋದು, ನಮ್ಮ ಒಂದು ಮಾತಿನಿಂದ ಇರ್ಬೋದು, ಭಾಳಷ್ಟು ಮಂದಿ ಇವತ್ತು ಅಗ್ರಿಕಲ್ಚರ್ ಮಾಡಕತ್ತಿದ್ದಾರೆ. ಎಕ್ಸಾಂಪಲ್ ಇವತ್ತು ಸಂತೋಷ್ ಅಂತೇಳಿ MBA ಆಗೈತೆ. ಇವತ್ತು ಮೆರಿಟ್ ಇದ್ದಂಥ ಹುಡುಗ ಇವತ್ತು ಎಲ್ಲೇ ಒಂದು ಗುಡ್ಡದಾಗ 40 ಎಕರೆ ಜಮೀನು ತೊಗೊಂಡು ಇವತ್ತು ತೋಟಗಾರಿಕೆ, ಫಾರೆಸ್ಟು ಎಲ್ಲ ಮಾಡ್ತಾ ನೋಡಿದ್ರೆ ನನಗೆ ಖುಷಿ ಅನಿಸ್ತದೆ. ಇಂಥವ್ರು ಭಾಳ ಉದಾಹರಣೆಗೆ ಹೇಳೋದು ನಾವು. ಅದಕ್ಕೆ ಏನೈತಪ್ಪ ಅಂದರೆ ನಮ್ಮ ಮಕ್ಕಳು ನಾವು ಬೇರೆ ಬೇರೆ ಕಡೆ ನಾವು ದುಡಿಯೋಕೆ ಹೋಗೋದಕ್ಕಿಂತ ನಮ್ಮ ಜಮೀನಲ್ಲೇ ನಾವು ಮಾಡಿಕೊಂಡ್ರಪ್ಪ ಅಂದರೆ ಸಾಕಷ್ಟು ಅವಕಾಶ ಐತೆ. ಈಗ ಉದಾಹರಣೆ ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮದು ದಾಳಂಬ್ರಿ ಬಿಟ್ಟು ದಾಳಂಬ್ರಿ ಏನಾಯ್ತಪ್ಪ ಅಂದರೆ ಬ್ಲೈಟ್ ಬಂದಿಂದ ಸ್ವಲ್ಪ ತೊಂದರೆ ಗಿಡ ಆಯಿತು. ತೊಂದರೆ ಆಗಿಂದ ನಾವು ಮತ್ತೆ ಚೇಂಜ್ ಆದ್ವಿ, ಫಾರೆಸ್ಟಿಗೆ ಬಂದ್ವಿ. ಬರೀ ಫಾರೆಸ್ಟ್ ಒಂದಲ್ಲ, ಫಾರೆಸ್ಟ್ ಸಂಗಡ ಹಾರ್ಟಿಕಲ್ಚರ್, ಹಾರ್ಟಿಕಲ್ಚರ್ ಕಮ್ ಅಗ್ರಿಕಲ್ಚರ್. ಹಿಂಗಾಗಿ ಏನಾಗೈತಪ್ಪ ಅಂದರೆ ಫಾರೆಸ್ಟ್ನೊಳಗೆ ನಾವು ಇವತ್ತು ಒಂದು ಎಕರೆದೊಳಗೆ ಒಂದು ಇಲ್ಲೇ ಎಕ್ಸಾಂಪಲ್ ಮದ್ದಗಟ್ಟಿ ತೋಟದಲ್ಲಿ ನಾವು ಹೇಳೋದಪ್ಪ ಒಂದು 150 ಒಂದು ಎಕರೆ ತೇಗ ಅದ, ಒಂದು 300 ಶ್ರೀಗಂಧ ಅದೆ, ಅದರ ಒಂದು ಅದರಲ್ಲಿ ಚಿಕ್ಕು ಅದಾವೆ, ಮಾವು ಅದಾವೆ. ಅದರಲ್ಲಿ ನಾವೇನಪ್ಪ ಅಂದರೆ ಕಸ್ಟಲಿ ಆಪಲ್ ಹಾಕಿದ್ದೇವೆ. ಹಿಂಗಾಗಿ ನಮ್ದು ಏನಪ್ಪ ಅಂದರೆ ಒಂದು ಎಕರೆ ಜಮೀನಲ್ಲಿ ಒಂದು ವರ್ಷಕ್ಕೆ ಒಂದು ಜೀರೋ ಕಲ್ಟಿವೇಶನ್ 1 ಲಕ್ಷ ಆದಾಯ ತೆಗಿಬೇಕು. ಈಗ ಮತ್ತೆ ಅಡಿಕೆ ಮಾಡಕತ್ತೀವಿ, ಅದರಲ್ಲಿ ಅಡಿಕೆ ಮಾಡಕತ್ತೀವಿ, ಕಾಫಿ ಹಾಕಕತ್ತೀವಿ. ಅಂದರೆ ನಮ್ದು ಏನೈತಪ್ಪ ಅಂದರೆ ನಮ್ಮ ತೃಪ್ತಿ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಜೀರೋ ಕಲ್ಟಿವೇಶನ್ಯಾಗ ಆದಾಯ ಬರಬೇಕು ರೈತರಿಗೆ. ಒಂದು 25 ವರ್ಷಕ್ಕೆ ಏನಪ್ಪ 1 ಕೋಟಿ ರೂಪಾಯಿ ಒಂದು ಎಕರೆಗೆ ಬರಬೇಕು. ಇದು ನನ್ನ ಆಸೆ. ಆ ರೀತಿ ಆಲ್ರೆಡಿ ನಾನು ಈಗ ಅದಕ್ಕೆ ಹೋಗಿದ್ದೇವೆ. ಅದು ಇದು ಇವತ್ತು ನೋಡಲಿಕ್ಕೆ ಅದು ಎಲ್ಲ ಕಾಣ್ತಾ ಐತಿ. ಅದು ಉದ್ದೇಶ ಏನಂದರೆ ಒಬ್ಬ ರೈತನಾದ ಕೋಟಿಗಟ್ಟಲೆಯಿಂದ ಎಣಿಸ್ಬೋದು ಅನ್ನೋದಕ್ಕೆ ಇದು ಒಂದು ಉದ್ದೇಶ. ಆಮೇಲೆ ಇವತ್ತು ಶ್ರೀಗಂಧ ಏನೈತಪ್ಪ ಅಂದ್ರೆ ಶ್ರೀಗಂಧ ನಾವು 5, 10, 15 ವರ್ಷಕ್ಕೆ ಬರಂಗಿಲ್ಲ, 25 ವರ್ಷ ಬೇಕು. 25 ವರ್ಷ ಮೇಲ್ಪಟ್ಟಾದರೆ ಅದಕ್ಕೆ ಬೆಲೆ ಐತೆ, ಹಾರ್ಡ್ವುಡ್ ಬರ್ತೈತಿ. ಮೊನ್ನೆ ನಾವು ಕಳಿಸಿದ್ವಿ. ಕಳಿಸಿದ್ರೆ ಏನಪ್ಪ ಅಂದರೆ 15 ವರ್ಷಕ್ಕೆ ನಮ್ದು ಒಂದು 30 ಎಕರೆದ 15 ವರ್ಷಕ್ಕೆ ಬಂದಿತ್ತು ಕಳ್ಳರ ಕಾಟ. ಅದಕ್ಕೆ ನೋಡೋಣ ಏನೈತೆ ಅಂತ ಕಳಿಸಿದ್ವಿ. ಆದರೆ ಹಾರ್ಡ್ವುಡ್ ಕಡಿಮೆ ಐತೆ, ವೈಟ್ ವುಡ್ ಜಾಸ್ತಿ ಐತೆ. ಹಾರ್ಡ್ವುಡ್ಡು 7-8 ಸಾವಿರ ರೂಪಾಯಿ ಕೊಡ್ತಾರೆ, ಅದಕ್ಕೆ ವೈಟ್ ವುಡ್ಡಿಗೆ ಬರೀ 86, 46 ರೂಪಾಯಿ ಕೊಡ್ತಾರೆ. ಅಂದರೆ ಅಲ್ಲಿ ಲಾಸ್ ಆಗುತ್ತೆ, ರೈತರಿಗೆ ಪೆಟ್ಟಾಗುತ್ತೆ. ಆ ಉದ್ದೇಶ ಇಟ್ಕೊಂಡು ಏನಪ್ಪ ಅಂದರೆ ರೈತರು ತಾಳ್ಮೆ ಬೇಕು, ಆ ಹಿತಾಸಕ್ತಿ ಬೇಕು, ಆಮೇಲೆ ಛಲ ಬೇಕು, ನಾನು ಮಾಡೇ ಮಾಡ್ತೀನಿ ಅಂತೇಳಿ. ಇದು ಇತ್ತಪ್ಪ ಅಂದರೆ ರೈತನಷ್ಟು ಶ್ರೀಮಂತ ಯಾರೂ ಅಲ್ಲ, ರೈತನಷ್ಟು ತೃಪ್ತಿದಾಯಕ ಯಾರೂ ಅಲ್ಲ, ರೈತನಷ್ಟು ಒಂದು ದೇಶಕ್ಕೂ ಕೊಡುಗೆನೂ ಯಾರಿಂದ ಆಗೋದಿಲ್ಲ ಅಂತ ನನ್ನ ಬಯಕೆ ಐತೆ. ಯಾಕಂದರೆ ನಾವು ಅಂತರ್ಜಲ ಉಳಿಸ್ಬೇಕಾಗೈತೆ, ಅಂತರ್ಜಲ ಉಳಿಸ್ಬೇಕಾಗೈತೆ. ಪ್ರಕೃತಿ ಏನಪ್ಪ ಅಂದರೆ ಪರಿಸರ ಉಳಿಸ್ಬೇಕಾಗೈತೆ, ಅಂತರ್ಜಲ ಉಳಿಸ್ಬೇಕಾಗೈತೆ, ದೇಶಕ್ಕೆ ಅನ್ನ ಹಾಕ್ಬೇಕಾಗೈತೆ, ಆಮೇಲೆ ಪಕ್ಷಿ ಪ್ರಾಣಿಗಳು ಉಳಿಸ್ಬೇಕಾಗೈತೆ. ಇವೆಲ್ಲ ಮಾಡೋದು ನಾವು ಎಲ್ಲ ಪ್ರಿಂಟ್ ಮಾಡಿದ್ರೆ ಮಾಡೋದಾಗೋದಿಲ್ಲ. ಇದು ಒಬ್ಬ ರೈತನಿಂದ ಮಾತ್ರ ಸಾಧ್ಯತೆ ಐತೆ. ಅದಕ್ಕೆ ಭೂತಾಯಿ ನಾವು ಏನು ಹಾಕ್ತೀವಿ ಅದು ಮೇಲೆ ಬರ್ತೈತೆ. ಅದನ್ನ ಉಳಿಸಿ ಹಾಕ್ತಕ್ಕಂಥ ಶಕ್ತಿ ರೈತನಲ್ಲಿ ಬೇಕು, ಹಾಕ್ತಕ್ಕಂಥ ಶಕ್ತಿ, ಅದನ್ನ ಉಳಿಸ್ತಕ್ಕಂಥ ಶಕ್ತಿ ರೈತನಲ್ಲಿ ಬೇಕು. ಅಂದರೆ ಮಾತ್ರ ದೇಶ ಉದ್ಧಾರ ಆಗುತ್ತೆ. ಇವತ್ತು ರೈತ ಬಿಟ್ಟರೆ ಏನೂ ಇಲ್ಲ, ಆಮೇಲೆ ಭೂಮಿ ಬಿಟ್ಟರೆ ಏನೂ ಇಲ್ಲ. ಇವತ್ತು ಭೂಮಿಯಲ್ಲಿ ಒಂದು ಮುಟ್ಟಿಗೆ ಮಣ್ಣಲ್ಲಿ ಕೋಟ್ಯಾನುಗಟ್ಟಲೆ ಇವು ಅದಾವೆ, ಅಣುಗಳು ಅದಾವೆ. ಇವತ್ತು ಮನುಷ್ಯನಿಗೆ ಹ್ಯೂಮನ್ ಬಾಡಿ ಏನೈತೆ ಅಂದರೆ, ಹ್ಯೂಮನ್ ಬಾಡಿ ಒಳಗೆ ನಾವು ವೈಟ್ ಸೆಲ್ಸು, ರೆಡ್ ಸೆಲ್ಸು ನಾವು ಹೆಂಗೆ ನಾವು ಇದೇ ಹೇಳ್ತೀವಿ, ಭೂಮಿಯಲ್ಲಿ ಅಷ್ಟು ಶಕ್ತಿ ಐತೆ, ಎಲ್ಲ ಅರಗಿಸೋದ ಶಕ್ತಿ ಭೂಮಿಯಲ್ಲಿ ಐತೆ. ಒಂದು ಮುಟುಕು ಮಣ್ಣಲ್ಲಿ ಕೋಟ್ಯಾನುಗಟ್ಟಲೆಯಿಂದ ಅಣುಗಳು ಅದಾವೆ ಅದರಲ್ಲಿ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಯ್ತು ನಾವು. ಇವತ್ತೇನಾಗಿತ್ತು ಅಗ್ರಿಕಲ್ಚರ್ ಅಂದರೆ ಕೆಮಿಕಲ್ಸ್ ಬಂದು ಭೂಮಿ ಹಾಳು ಮಾಡಕತ್ತೀವಿ ನಾವು, ಕೆಮಿಕಲ್ಸ್ ಬಂದು ಭೂಮಿ ಹಾಳು ಮಾಡಕತ್ತೀವಿ, ಆಮೇಲೆ ಫರ್ಟಿಲೈಸರ್ ಬಂದು ಭೂಮಿ ಹಾಳು ಮಾಡಕತ್ತೀವಿ. ಅದಕ್ಕೆ ಎಷ್ಟು ಸಾಧ್ಯ ಐತಿ ಅದು ಸ ಸ ನಾವು ಅದು ಕಡಿಮೆ ಮಾಡಿ ವಿಷಮುಕ್ತವಾದ ಆಹಾರ ಕೊಡ್ಬೇಕಾಗತ್ತೆ. ಇವತ್ತು ಯಾಕೆ ದೇಶದಲ್ಲಿ ಇಷ್ಟೆಲ್ಲ ಆಸ್ಪತ್ರೆ ಹೆಚ್ಚಾಗ್ಯಾವ, ಆಮೇಲೆ ರೋಗಗಳು ಹೆಚ್ಚಾಗ್ಯಾವ ಅಂದರೆ ನಾವು ಆ ಊಟ ಮಾಡಿದೆಲ್ಲ ವಿಷ ಊಟ ಮಾಡಕತ್ತೀವಿ, ಗಾಳಿ ಸಹಿತ ವಿಷ ಗಾಳಿ ಕುಡಿಯಕತ್ತೀವಿ.
ಹ್ಮ್.
ಅದಕ್ಕೆ ವಿಷಮುಕ್ತವಾಗಬೇಕಪ್ಪ ಅಂದರೆ ಇವತ್ತು ಸಾವಯವ ಕೃಷಿ ಬೇಕಾಗತ್ತೆ.
ಹ್ಮ್.
ಆಮೇಲೆ ರೈತರು ಏನಪ್ಪ ಅಂದರೆ ಇವತ್ತು ಅದಕ್ಕೆ ಹೋಗ್ಬೇಕಾಗತ್ತೆ, ಕೃಷಿಗೆ ಹೋಗ್ಬೇಕಾಗತ್ತೆ. ಆ ಹೋದಾಗ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ, ರೈತರು ಉದ್ಧಾರ ಆಗ್ತಾರೆ. ಆಮೇಲೆ ರೈತರ ಮಕ್ಕಳು ಇನ್ನೊಬ್ರು ಕೈ ಒಡ್ಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಬಯಕೆ. ಅದ್ರ ಸಂಗಡ ಹಸುಗಳು ಬೇಕಾಗತ್ತೆ.
ಹ್ಮ್.
ಭೂಮಿಗೆ ಹೆಂಗೈತಪ್ಪ ಅಂದರೆ ಒಕ್ಕಲಿಗರಿಗೆ ಭೂಮಿ ಸಂಗಡ ಹಸುಗಳು ಬೇಕಾಗತ್ತೆ.
ಹ್ಮ್.
ಹಸುಗಳು ಇದ್ದಪ್ಪ ಅಂದರೆ ನಾವು ಜೀವಾಮೃತ ಮಾಡ್ತೀವಿ.
ಹೌದು.
ಈಗ ಜೀವಾಮೃತ ಮಾಡ್ತೀವಿ. ಜೀವಾಮೃತ ಮಾಡೋದ್ರಿಂದ ಜೀವ ಅಮೃತ ಅಮೃತ ಅಂತೇವೆ ನಾವು. ಅದನ್ನ ಬಿಡ್ತೀವಿ, NPK ಹಾಕ್ತೀವಿ, ಯೂರಿಯಾ ಹಾಕ್ತೀವಿ, ಅದು ಏನೂ ಬೇಕಾಗಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಆ ಶಕ್ತಿ ಏನೈತಪ್ಪ ಅಂದ್ರೆ ಗೋಮಾತೆಯಲ್ಲಿ ಐತೆ.
ಹ್ಮ್.
ಆ ಗೋಮಾತೆಯಲ್ಲಿ ಆಕಳ ಮೂತ್ರದಿಂದ ಈ ಮನುಷ್ಯನ ಡಿಸೀಸ್ ಸಹಿತ ಕಡಿಮೆ ಆಗ್ತೈತಿ. ಅದಕ್ಕೆ ಎಕ್ಸಾಂಪಲ್ ನಮ್ಮದೇ ಉದಾಹರಣೆ, ನಮ್ಮ ಅಂಕಲ್ ಒಬ್ಬರಿಗೆ ಇದು ಬಂದ ಕ್ಯಾನ್ಸರ್ ಬಂದಾಗ ನಾವು ಆಕಳ ಮೂತ್ರ ಕೊಟ್ಟು 10 ವರ್ಷ ಬದುಕಿದತ್ತ.
ಹ್ಮ್. ಕ್ಯಾನ್ಸರ್ ಬಂದು, ಹೌದು. ಹ್ಮ್. ಹ್ಮ್.
ಏನು ಅಂದರೆ ಆ ಶಕ್ತಿ ಗೋಮಾತೆಯಲ್ಲಿ ಐತೆ, ಆ ಶಕ್ತಿ ಭೂಮಿಯಲ್ಲಿ ಐತೆ, ಆ ಶಕ್ತಿ ರೈತನಲ್ಲಿ ಐತೆ. ಇವತ್ತು ರೈತ ಏನಾದರೂ ರೈತ ಬದುಕಬೇಕಾದ್ರೆ ಒಬ್ಬ ಭೂಮಿಗೆ ಮಳೆ ಎಷ್ಟೇ ಮಳೆ ಬಂದರೂ ತೃಪ್ತಿ ಪಡೋದಿಲ್ಲ. ಬೆವರು ರೈತನ ಬೆವರು ಒಂದನೇ ಬಿತ್ತಂದ್ರೆ ಮಾತ್ರ ಭೂತಾಯಿ ಅದಕ್ಕೆ ಇದು ಮಾಡ್ತಾಳಂತೆ.
ತೃಪ್ತಿ ಪಡೋದು. ಹ್ಮ್.
ಆ ನಿಟ್ಟಿನೊಳಗೆ ಇವತ್ತು ಸಂತೃಪ್ತಿದಾಯಕ ಅಂದ್ರೆ ಒಕ್ಕಲ್ತನ.
ಹ್ಮ್.
ಅದಕ್ಕೆ ನಮ್ಮ ಮಕ್ಕಳು ಏನಾಗ್ಯಾವ ಅಂದ್ರೆ ಇವತ್ತು ತಪ್ಪಿ ಏನೇನೋ ಒಂದು ಮೋಡಿಗೆ ಹೋಗಕತ್ತೇವ ಒಂದು ಇದು.
ಹ್ಮ್.
ಆದರೆ ಭೂಮಿ ಬಗ್ಗಿಸ್ತೈತೆ.
ಹ್ಮ್.
ಯಾಕೆ ಒಂದು ಗಿಡ ಗಿಡನೂ ಮಾತಾಡ್ತಾವ. ನಾನು ಮಾರ್ನಿಂಗ್ ಹೊಲಕ್ಕೆ ಹೋದ್ವಪ್ಪ ಅಂದರೆ ಗಿಡ ಗಿಡನೂ ಮಾತಾಡ್ತಾವ. ನಾನು ಬಿಟ್ಟು ಹೋದ್ನಪ್ಪ ಅಂದ್ರೆ ಯಾಕೆ ಅವು ಕರ್ದಗತಿ ಆಗುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಅದು ಪ್ರೀತಿ, ನಾವು ಎಷ್ಟು ಪ್ರೀತಿ ಕೊಡ್ತೀವಿ ಅವು ನಮಗೆ ಪ್ರೀತಿ ಕೊಡ್ತವೆ, ಬಾಂಧವ್ಯ ಬರ್ತದೆ.
ಬಾಂಧವ್ಯನ ಹೆಚ್ಚು
ಆ ನಿಟ್ಟಿನಲ್ಲಿ ಇವತ್ತು ಒಕ್ಕಲ್ತನ ಅಂದ್ರೆ ಒಂದು ತೃಪ್ತಿದಾಯಕ ಅಂತ ನಾನು ಹೇಳ ಬಯಸ್ತಾ ಇದ್ದೀನಿ.
ಹೀಗಾಗಿ ನಿಮಗೆ ಇವತ್ತು ಸಾಕಷ್ಟು ನಾಡಿನ ಅನೇಕ ರೈತರು ಇರ್ಬೋದು, ವಿಜ್ಞಾನಿಗಳು ಇರ್ಬೋದು, ನಿಮ್ಮ ಜಮೀನಿಗೆ ಭೇಟಿ ಕೊಡ್ತಾರೆ, ಅಧ್ಯಯನ ಮಾಡ್ಲಿಕ್ಕೆ ಬರ್ತಾರೆ. ನೀವು ಪ್ರತಿ ವರ್ಷ ಸಾಕಷ್ಟು ಪ್ರಾತ್ಯಕ್ಷಿಕೆಗಳನ್ನ ಹಮ್ಮಿಕೊಳ್ತೀರಿ, ನೋಡಕ್ಕೆ ಬರ್ತಾರೆ, ಹೇಗೆ ಅಧ್ಯಯನ ಹೇಗಿದೆ, ಇವರು ಹೇಗೆ ಕೃಷಿ ಬೆಳೀತಾರೆ ಅಂತ. ಈ ನೈಸರ್ಗಿಕ ಕೃಷಿ ಒಳಗೂ ನೀವು ಸಾಕಷ್ಟು ಕೆಲಸಗಳನ್ನ ಮಾಡಿದಿರಿ. ಈ ನಿಟ್ಟಿನಲ್ಲಿ ಇವತ್ತು ಒಂದು ಕೃಷಿ ವಿಶ್ವವಿದ್ಯಾಲಯ ತಮಗೆ ಈ ಹಿಂದೆ ಡಾಕ್ಟರ್ ಅಬ್ದುಲ್ ಕಲಾಂ, ನಾವು ದೇಶ ಕಂಡಂಥ ಅಪ್ರತಿಮ ವಿಜ್ಞಾನಿ, ಆ ಡಾಕ್ಟರ್ ಅಬ್ದುಲ್ ಕಲಾಂ ಅವರಿಂದನೇ ನೀವು ಕೃಷಿ ವಿಜ್ಞಾನಿ ಅಂತ ಪ್ರಶಸ್ತಿಯನ್ನು ನೀವು ಪಾತ್ರರಾದವರು.
ನಾನು ಅದನ್ನು ಮರೆಯೋಕ್ಕಾಗೋದಿಲ್ಲ ರೀ. ನಿಜವಾಗಲೂ ಅಂಥ ವ್ಯಕ್ತಿ ನನಗೆ ಕೂಡ 5 ನಿಮಿಷ ಮಾತಾಡಿದರು ರಾಯಚೂರಲ್ಲಿ ಘಟಿಕೋತ್ಸವದ 5 ನಿಮಿಷ ಮಾತಾಡಿದರು ಅಗ್ರಿಕಲ್ಚರ್ ಬಗ್ಗೆ.
ಹ್ಮ್. ಹ್ಮ್.
ನಾನು ನಿಜವಾಗ್ಲೂ ಅದು ಒಂದು ನನ್ನ ಜೀವನದಲ್ಲಿನ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾ ಇದ್ದೀನಿ.
ಹ್ಮ್.
ಅಂತ ಮಹಾತ್ಮನ ದರ್ಶನ ಆಯ್ತಲ್ಲ, ಆ ಮಹಾತ್ಮ ಮಾತಾಡೋಕ್ಕೆ ನನಗೆ ಇದು ಸಿಕ್ತೆ ಅಂತೇಳಿ ನನಗಿದಾಗತ್ತೆ. ಅದೇ ರೀತಿಯಾಗಿ ಇವತ್ತೇನಪ್ಪ ಅಂದರೆ ನನಗೆ ಇನ್ನೂ ತೃಪ್ತಿ ಇಲ್ಲ. ಯಾಕಂದರೆ ಇವತ್ತು ಭಾಳಷ್ಟು ಮಂದಿ ಏನು ಮಾಡ್ತಾರೆ ಅಂದರೆ, ಅವ್ರ ಭೂಮಿ ಐತೆ ಮಾಡ್ತಾರಪ್ಪ, ಇದೈತೆ. ಅದಕ್ಕೆ ನಾವು ನಮ್ಮದೇನೈತಪ್ಪ ಅಂದರೆ ಇನ್ನೂ ಯುವಶಕ್ತಿ ಜಾಸ್ತಿ ನಮ್ಗೆ ಸಪೋರ್ಟ್ ಮಾಡಿದರೆ ನಮ್ಮ ತಾಲೂಕಾಯ್ತು, ನಮ್ಮ ಜಿಲ್ಲಾ ಆಯಿತು, ನಮ್ಮ ಇದಾಯಿತು, ನಾವು ಸಮೃದ್ಧವಾಗಿ ಕಾಡು ಬೆಳೆಸ್ಬೇಕಾಗೈತಿ.
ಹ್ಮ್. ಹ್ಮ್.
ಸಮೃದ್ಧವಾಗಿ ಕಾಡು ಬೆಳೆಸಿದಾಗ ನಾವು ಮಳೆ ತೊಂದರೆ ಇಲ್ಲ, ಆಮೇಲೆ ಭೂಮಿ ಫಲವತ್ತತೆ ಆಗುತ್ತೆ, ಆರ್ಥಿಕವಾಗಿ ಸದೃಢ ಆಗ್ತೀವಿ.
ಹ್ಞೂ.
ಅದ್ರ ಸಂಗಡ ನಮಗೇನಂತಂದರೆ ನಾವು ಅದ್ರ ಸಂಗಡ ನಾವು ಆದಷ್ಟು ನಾವು ವಿಷಮುಕ್ತವಾಗಿ ಆಹಾರನ ನಾವು ಇವತ್ತು ಜನರಿಗೆ ಕೊಡ್ಬೇಕಾಗೈತೆ.
ಒಳ್ಳೆಯ ಆರೋಗ್ಯನೂ ಕೊಡ್ಲಿಕ್ಕೆ ಸಾಧ್ಯ ಇದೆ.
ನಾವು ಊಟ ಮಾಡಬೇಕು, ಜನರಿಗೆ ಕೊಡ್ಬೇಕಾಗೈತೆ.
ಹ್ಞೂ
ಇದು ಭಾಳ ಪ್ರಾಮುಖ್ಯ ಅಂತ ನನಗೈತೆ. ಅದಕ್ಕೆ ನಾನು ಇನ್ನೂ ತೃಪ್ತಿದಾಯಕ ಇಲ್ಲ.
ಹ್ಞೂ
ಅದಕ್ಕೆ ನಾನು ಎಷ್ಟು ಯುವಕರು ಇವತ್ತು ಸಮಾಜ ಅದಕ್ಕೆ ಬೆಂಬಲ ಕೊಡ್ತಪ್ಪ ಅಂದರೆ ಅದು ಇನ್ನೂ ನನಗೆ ಆಸೆ ಭಾಳ ಐತೆ.
ಹ್ಞೂ.
ವಿಷಮುಕ್ತವಾದ ಆಹಾರ ಕೊಡಬೇಕು ದೇಶಕ್ಕೆ, ವಿಷಮುಕ್ತವಾದ ಆಹಾರ ಊಟ ಮಾಡ್ಬೇಕಂತ.
ಈಗ ಅರಣ್ಯ ಕೃಷಿಗೆ ತಾವು ಯುವಕರಲ್ಲಿ ಕರೆ ಕೊಡ್ತೇವೆ, ಅವರಿಗೆ ಯಾವ ರೀತಿ ತಾವು ಅವ್ರು ಸ್ವಲ್ಪ ಕಾರ್ಯಾಗಾರ ಏನಾದ್ರು ಅನ್ಕೊಳ್ಳೋದು?
ಅದು ವರ್ಷ ನಾವು ಏನು ಮಾಡ್ತೀವಿ ರೀ, 5ನೇ ತಾರೀಕಿಗೆ ಇದ್ರ ನಮ್ಮ ತೋಟದಲ್ಲಿ ಏನು ರೀ ಒಂದು ಕಾರ್ಯಾಗಾರ ಬಂದು ಮಾಡ್ತೀವಿ. ಅದು ಒಂದೇನು
ಪ್ರಾತ್ಯಕ್ಷಿಕೆ.
ತೋಟದಲ್ಲಿ ಅದ್ರ ಬಗ್ಗೆ ಒಂದು 400-500 ಜನ ಬಂದಿರ್ತಾರೆ.
ಹ್ಞೂ
ಏನು ಬರ್ತಾರೆ, ಅಲ್ಲಿ ಭಾಳ ಜನ ಬರ್ತಾರೆ. ಬಂದ ನಾನು ಅವ್ರ ವಿನಂತಿ ಇಷ್ಟೇ ಹೇಳೋದು, ನೀವೇನೇ ಮಾಡಬೇಡ್ರಪ್ಪ, ಒಂದು ಎಕರೆ ಬೆಳೆಸಿದ್ರಂದರೆ ಅದರಲ್ಲಿ ನೀವು ಮುಂದೆ ನೀವು ಯಾರಿಗೆ ಕೈ ಒಡ್ಡೋ ಅವಶ್ಯಕತೆ ಇಲ್ಲ. ಈಗ ಎಕ್ಸಾಂಪಲ್ ನಾವು ನೌಕರದಾರಲ್ಲ, ನಮ್ಮ ಪೆನ್ಷನ್ ಇಲ್ಲ, ನಾಳೆ ವಯಸ್ಸಾಗಿಂದ ನಮಗೆ ಒಂದು ಏನಾರ ಒಂದು ಬ್ಯಾಕ್ ಬೋನ್ ಬೇಕಲ್ಲ. ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಇದ್ದೀನಿ. ಒಂದು 5 ಒಂದು 20, 30, 1 ಎಕರೆ 40 ಹುಣಸೆ ಗಿಡ ಬರ್ತಾವೆ. ಒಂದು ಎಕರೆದಲ್ಲಿ 40 ಹುಣಸೆ ಗಿಡ ನಿಮಗೆ ಎಂಥ 2,000 ರೂಪಾಯಿ ಕೊಟ್ಟರು ನಮಗೆ 80,000 ರೂಪಾಯಿ ಬರುತ್ತೆ ಒಂದು ಎಕರೆದಾಗ. 2,000 ರೂಪಾಯಿ ಬರಲಿ ಅವು, ಏನು 1,000 ಬರಲಿ, 1,000 40,000 ರೂಪಾಯಿ ಬರ್ತೈತೆ. ಒಂದು ಬಾರಿ ಗಿಡ, ಜವಾರಿ ಬೇರೆ ಗಿಡ ಹಾಕಿದ್ರೆ ಒಂದು ಎಕರೆ ಒಂದು ಗಿಡ 1,000 ರೂಪಾಯಿ ಬಂದರೂ ಒಂದು 40,000 ರೂಪಾಯಿ.
ಹ್ಞೂ
ಬೇಡ ಬೇವಿನ ಗಿಡ, ಬೇವಿನ ಬೀಜ ಇವತ್ತು 1,000 ರೂಪಾಯಿಗೆ ಒಂದು ಕ್ವಿಂಟಲ್ ಅದಾವೆ. ಬಳದು ತುಂಬಿದ ಮೊದಲು ನಾನೇ ಬೇವಿನ ಬೀಜ ತುಂಬೀನಿ, ಸ್ವಚ್ಛ ಕ್ಲೀನ್ ಮಾಡಿ ಹಳ್ಳಹಳ್ಳಿಗೆ ಅಡ್ಡಾಡಿ ಚೀಲ ಹೊತ್ಕೊಂಡು ಬೇವಿನ ಬೀಜ ತುಂಬಿ ನಾನು ತುಂಬಿ ಸ್ವಚ್ಛ ಕೇರ್ತದ್ರ ಮರಚ್ ಕೇರಿ ಅದ್ರ ಒಂದು ಟಪ್ ಇರ್ತೈತಿಲ್ಲ, ಸ್ವಚ್ಛ ಮುತ್ತೊಳದ ಒಳೆವು.
ಹ್ಞೂ
ಇವತ್ತು ಹಂಗಿಲ್ಲ, ಇವತ್ತು ಬಳದು ತುಂಬಿದ್ವ ನಾವು ಮಾರ್ಕೆಟ್ಗೆ ಹೋಗ್ತದವ, 1,000 ರೂಪಾಯಿ ಕ್ವಿಂಟಲ್ ಅದಾವ. ಒಂದು ಬೇವಿನ ಗಿಡ 1 ಕ್ವಿಂಟಲ್ ಬೀಜ ಬಂದೇ ಬರುತ್ತೆ.
ಹ್ಞೂ
ಒಂದು ಬೇವಿನ ಗಿಡ 1,000 ರೂಪಾಯಿ ಕೊಟ್ಟಕತೆ ಆಯ್ತು.
ಹ್ಞೂ.
ಏನು ಈ ರೀತಿ ನಾವು ರೈತರಾದಂಥವ್ರು ಒಂದು ಎಕರೆ ನಮ್ಮ ಭೂಮಿ ಹೆಂಗೈತೆ ಹಂಗೆ ಮಾಡ್ಕೊಂಡ್ವಿ ಅಂದರೆ ನಮ್ಗೆ ಪೆನ್ಷನ್ ಬಂದ್ಗತೆ ಆಗುತ್ತೆ.
ಹೌದು
ಈಗ ಒಂದು 80 ಒಂದು 40,000 ರೂಪಾಯಿ ಬಂತಪ್ಪ ಅಂದ್ರೆ 12 ಮೂರಲೆ 36, ತಿಂಗಳ 3,000 ರೂಪಾಯಿ ನಮಗೆ ಬಂತಲ್ಲ.
ಹೌದು
ನಾವು ಸರ್ಕಾರಕ್ಕೆ ಕೈ ಒಡ್ಡಿ ಅವ್ರಿಗೆ 500 1,000 ರೂಪಾಯಿ ಕೊಡೋದು ನಾವು ಒಂದು ಜ್ವಲ್ಸ ಕುಂದ್ರೆ ಬದಲು ನಮ್ಮ ಭೂಮಿಯಾಗ ಒಂದು ಎಕರೆದ ಬರ್ತೈತಲ್ಲ.
ಹೌದು.
ಈ ರೀತಿ ಮಾಡಿದ್ರಪ್ಪ ಅಂದರೆ ನಮ್ಮ ದೇಶ ಸದೃಢ ಆಗುತ್ತೆ.
ಹ್ಞೂ
ಆಮೇಲೆ ಅದರಿಂದ ಪರಿಸರ ಬೆಳಿತೈತೆ, ನಾವು ಭೂಮಿ ಫಲವತ್ತತೆನೂ ಆಗುತ್ತೆ, ಭೂ ಸವಕಳಿ ಕಡಿಮೆ ಆಗುತ್ತೆ, ಇದು ಅಂತರ್ಜಲ ಹೆಚ್ಚಾಗುತ್ತೆ.
ಹ್ಞೂ
ಇದು ಭಾಳ ಪ್ರಾಮುಖ್ಯ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಈ ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ನೀರಾವರಿ ಸೌಲಭ್ಯನ ನಮ್ಗೆ ಲಭ್ಯ ಇದೆ ಅಂತ.
ನೀರಾವರಿ ಭಾಳ ಪ್ರಾಮುಖ್ಯ ಐತೆ ರೀ. ಅದು ನೀರಾವರಿ ಏನಪ್ಪ, ಯಾವುದೇ ಬೆಳೆ ಬೆಳೆದ್ರೂ ಸ್ವಲ್ಪ ನೀರು ಬೇಕೇ ಬೇಕು. ವಿತೌಟ್ ವಾಟರ್ ಏನಪ್ಪ ಅಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ನಮಗೇನಂದರೆ ನಮ್ಮ ಭಾಗದಾಗ ಇವತ್ತು ಕೃಷ್ಣ ಪ್ರಾಜೆಕ್ಟ್ ಏನೈತಂದರೆ, ಕೃಷ್ಣ ಪ್ರಾಜೆಕ್ಟ್ ಭಾಳ ಅವಶ್ಯಕತೆ ಐತೆ ನಮಗೆ. ಏನು ಅದರ ರೀತಿ ಏನೈತಪ್ಪ ಅಂದ್ರೆ, ನಾವು ನೀರು ನಮ್ಮ ಭೂಮಿಯಾಗಿದ್ದ ನೀರು ಹರಿದು ಹೊರಗೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಅದು ಒಂದು ಕಡೆ ಆದರೆ ಇನ್ನೊಂದು ನಮ್ಮೊಳಗೆ ನಮ್ಮಲ್ಲೇ ಐತೆ. ಈಗ ಎಕ್ಸಾಂಪಲ್ ನೀವು ಇವತ್ತು ಹೇಳಿದ್ರಪ್ಪ ಅಂದರೆ, ನಾವು ನೀರು ಮನೆ ಕುಡಿಯೋಕೆ ನೀರಿಲ್ಲ ಅಂದ್ರೆ ಮುನ್ಸಿಪಾಲ್ಟಿ ಬೇಕಂತ ಕುಂದಿರ್ತೀವಿ. ನಮ್ಮ ಮಳಿಗೆ ಮ್ಯಾಗಳದ್ದು ನೀರು ಏನೈತಲ್ಲ, ಒಂದು ಕಡೆ ನೀರು ಬರಂತ ಮಾಡಿ ಅದನ್ನ ಸಂಗ್ರಹ ಮಾಡಿದ್ವಿ ಅಂದರೆ 1 ಮೀಟ್ರ್ 1 ಮೀಟ್ರ್ 1 ಮೀಟ್ರ್ ಇದ್ರೊಳಗೆ 1 ಲೀಟ್ರ್ ನೀರು ಸಂಗ್ರಹ ಆಗುತ್ತೆ. 1 ml ಮಳೆ ಆತಂದರೆ 1 ಲೀಟ್ರ್ ಮಳೆ ಸಂಗ್ರಹ ಆಗುತ್ತೆ.
ಹ್ಮ್ ಹ್ಮ್
400 ಮಿಲಿಮೀಟ್ರ್ ಮಳೆ ಬರುತ್ತೆ ನಮ್ಮಲ್ಲಿ. 400 ಮಿಲಿಮೀಟ್ರ್ ಬಂತಪ್ಪ ಅಂದರೆ ಒಂದು ವರ್ಷಕ್ಕೆ 1 ಮೀಟ್ರ್ 1 ಮೀಟ್ರ್ ಒಳಗೆ 400 ಲೀಟ್ರ್ 1 ಮೀಟ್ರ್ ಒಳಗೆ ನಮ್ಮ ನೀರು ಸಂಗ್ರಹ ಆಗುತ್ತೆ. ಅಂದರೆ ಒಂದು ಮನೆಗೆ ನಮ್ಮ ಬಳಕೆ ಆಗುವಷ್ಟು ನೀರು ಒಂದು ನಮ್ಮ ಮನೆ ಛತ್ತಿ ಮ್ಯಾಗಿಂದ ಬರ್ತೈತೆ. ಅದೇ ರೀತಿ ನಮ್ಮ ಹೊಲದಲ್ಲಿ ಏನಾಯ್ತಾವ ಅಂದರೆ ನೀರು ಹರಿದು ಹೋಗುತ್ತಕ್ಕಂತ ನಾವು ತಡೆ ಹಿಡಿದವಪ್ಪ ಅಂದರೆ ಅಂತರ್ಜಲ ಹೆಚ್ಚಾಗುತ್ತೆ. ಅದರಿಂದ ನಮ್ಮ ಬೋರ್ದ ನೀರು ಹೆಚ್ಚಾಕವ. ಈಗ ನಮ್ಮದು ಒಂದು ಕಡೆ 4 ಎಕರೆ ನಾನು ಕೆರೆ ಮಾಡ್ಕೊಂಡು ನಮ್ಮದು ಜಮೀನೊಳಗೆ, ಮತ್ತೊಂದು ಹೊಲ್ದಾಗ ಒಂದು 3 2 ಎಕರೆ ಕೆರೆ ಮಾಡ್ಕೊಂಡಿವಿ. ಹಿಂಗೆ ನಮ್ಮ ನೀರು ನಮ್ಮಲ್ಲೇ ಉಳಿಸ್ಕೊಂಡ್ವಿ. ಒಂದನಿ ನೀರು ನಮ್ಮ ಜಮೀನು ಹೊರಗೆ ಹೋಗಂಗಿಲ್ಲ. ಏನು ನಮ್ಮ ಯಾವ ಜಮೀನೊಳಗೂ ನೀರು ಹೊರಗೆ ಒಂದನಿ ನೀರು ಹೊರಗೆ ಹೋಗೋದು. ಈ ಟೈಪ್ ಎಲ್ಲ ರೈತರು ಮಾಡಿದ್ರಪ್ಪ ಅಂದರೆ ಅಂತರ್ಜಲ ಹೆಚ್ಚಾಗುತ್ತೆ. ಇಲ್ಲಿ ಒಂದು ಮಂಡಲ ಮರಿ ತಳದ ನಮ್ಮಲ್ಲಿ ನೀರು ಸಂಗ್ರಹ ಮಾಡೋದ್ರಿಂದ ಬೇರೆ ಒಂದು ಅಲ್ಲಿ ಸುತ್ತ ಒಂದು ರೈತರಿಗೆ ಭಾಳಷ್ಟು ಸಹಾಯ ಆಗೈತೆ. ಏನು ನಾವು ಒಬ್ರಿಗೆಲ್ಲ ಭಾಳ ಮಂದಿ ನಮಗೆ ಯಾಕೆ ಅವ್ರಿಗೆ ಯಾಕೆ ಬಂದು ನಮಗೆ ಯಾಕೆ ಬರೋದಿಲ್ಲ ಅಂತ ಬಿಟ್ರಪ್ಪ ಅಂದರೆ ಏನು ಅದಕ್ಕೆ ಏನಾಯ್ತಂದ್ರೆ ಅಂತರ್ಜಲ ರಕ್ಷಣೆ ಮಾಡೋದು ಭಾಳ ಮುಖ್ಯ ಐತೆ.
ಹ್ಮ್
ಏನು ಇದು ಎಲ್ಲ ಇವತ್ತು ಯುವ ಪೀಳಿಗೆ ಬೇಕಾಗೈತೆ. ಏನು ಆಮೇಲೆ ಭೂಮಿ ಏನೈತಪ್ಪ, ಭಾಳಷ್ಟು ಜನ ಭೂಮಿ ಮಾರ್ಕೊಳಕತ್ತಾರೆ. ಯಾವ್ದೋ ವಿಂಡ್ ಬಂತು, ಯಾವ್ದೋ ಇದು ಬಂತು ಅಂತೇಳಿ ಮಾರ್ಕೊಳಕತ್ತಾರೆ. ಒಂದು ಟೈಮ್ ಭೂಮಿ ಮಾರ್ಕೊಂಡ್ರೆ ಮುಂದೆ ಅವ್ರು ಎಂದೂ ಭೂಮಿ ಸಿಗೋದಿಲ್ಲ, ರೈತ ಸಿಗೋದಿಲ್ಲ. ಅದಕ್ಕೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ದಯಮಾಡಿ ಯಾರೂ ಭೂಮಿ ಸೇಲ್ ಮಾಡಬಾರ್ರಿ, ಮಾರಬಾರ್ರಿ. ಏನು ಯಾಕಂದ್ರೆ ನಮ್ಮ ಹಿರಿಯರು ಉಳಿಸ್ಕೊಂಬಂದಾರ, ಅದು ನಮ್ಮ ಮುಂದೆ ಮಕ್ಕಳಿಗೆ ಬೇಕಾಗುತ್ತೆ. ಅದೇ ಹಿರಿಯರು ನಮಗೇನೋ ಭೂಮಿ ಫಲವತ್ತಾದ ಭೂಮಿ ನಮ್ಗೆ ಉಳಿಸ್ಕೊಂಬಂದಾರ ಇದುವರೆಗೆ. ಈಗ ಅದನ್ನ ಫಲವತ್ತ ಭೂಮಿ ನಮ್ಮ ಮಕ್ಕಳಿಗೆ ಕೊಡ್ಬೇಕಾಯ್ತು, ಮುಂದಿನ ಪೀಳಿಗೆ ಕೊಡ್ಬೇಕಾಯ್ತು. ಏನು ಅಂತರ್ಜಲನೂ ನಾವು ಇವತ್ತೇನು ಮೊದಲು ವರ್ತಿ ಮಾಡಿ ನೀರು ಕುಡಿತಿದ್ದೀವಿ. ಇವತ್ತು ನಮಗೆ 100-200 ಫುಟ್ ನೀರು ಹೋಗೈತೆ. ಅದು ನಾವು ನೀರು ಮೇಲೆ ಬರ್ಬೇಕಪ್ಪ ಅಂದರೆ ಎಲ್ಲರೂ ಪ್ರಯತ್ನ ಮಾಡಿದ್ರೆ ತಾನೇ ಆಗೇ ಆಗೈತೆ. ಅದಕ್ಕೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಎಲ್ಲ ಜನರಲ್ಲಿ, ಅದು ಸಹಕಾರ ಕೊಟ್ಟರೆ ಏನು ದೊಡ್ಡದಲ್ಲ, ಏನು ಸಹಕಾರ ಕೊಟ್ಟರೆ ದೊಡ್ಡದಲ್ಲ. ಅದಕ್ಕೆ ನಾನು ಒಂದು ಇದಕ್ಕೆ ಹೋಗಿದ್ವಿ, ರಾಜಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಕೆರೆ ಮಾಡೋ ಮುಂದೆ ಲಕ್ಷ್ಮಣ್ ಅಂತೇಳಿ ಬಂದಿದ್ರು ಅವರು.
ಹೌದು,
ಅವರು ಬಂದಿದ್ರು. ಅವರು 40 ಗ್ರಾಮದೊಳಗೆ ಅವರೊಂದು ಯೋಜನೆ ಹಾಕ್ಕೊಂಡು ಏನು ಮಾಡಿದ್ದಾರೆ, ಪ್ರತಿ ಹಳ್ಳಿ ನೀರು ಏನಪ್ಪ ಅಂದ್ರೆ ಆ ನೀರು ಅಲ್ಲೇ ಕೆರೆ ತುಂಬಿ ಅವರೆಲ್ಲ ತುಂಬಿ ಹೊರಗೆ ಹೋಗ್ಬೇಕು ನೀರು. ಈ ಟೈಪ್ ಮಾಡಿ ರಾಜಸ್ಥಾನದಾಗ ಕುಡಿಯೋಕೆ ನೀರು ಸಿಗದಿಲ್ಲ ಅಂತಾರೆ. ಆ ಏರಿಯಾದಾಗ ಏನೈತಪ್ಪ ಅಂದರೆ ಆ ಬಾಯಾಗ ನೀರು ಯಾರು ಬೋರ್ ಹಾಕ್ಸಂಗಿಲ್ಲ, ಮ್ಯಾಗ ನೀರದ, ಬಾಯಾಗ ನೀರದಾವ, ಬಾಯಿ ನೀರದಾವ, ಯಾವುದೋ ಬೇಟೆ ಆಡಂಗಿಲ್ಲ. ಏನು ಹಿಂಗೆ ಪ್ರಾಣಿಗಳು ಅಗಾಡಿರ್ತಿರ್ತಾವೆ, ಯಾರೂ ಮುಟ್ಟಂಗಿಲ್ಲ ಅವನ್ನ. ಏನು ಈಗ ಅವ್ರು ಆಸೆ ಮಾಡ್ಯಾರ ಅವರಿಗೆ.
ಹ್ಞೂ ಹ್ಞೂ
ಅವರು BSc ಮಾಡಿ ಗ್ರ್ಯಾಜುಯೇಟ್ ಆಗಿ ಬಂದಾಗ ಆಸೆ ಮಾಡ್ಯಾರ. ಇವತ್ತೇನಾಯ್ತಪ್ಪ ಅಂದರೆ 40 ಹಳ್ಳಿ ಒಳಗೆ ಬಡತನ ಇಲ್ಲ. ಅವತ್ತು ಒಂದು ಹನಿ ಹಾಲು, ಒಂದು ಕಪ್ ಹಾಲು ಸಿಗ್ತಿದ್ರಂತ. ಇವತ್ತು ಒಂದೊಂದು ಹಳ್ಳಿಯಾಗ್ಲಿಂದ ಇವತ್ತು 1000 2000 ಲೀಟ್ರ್ ಹಾಲು ಹೋಗ್ತಾ ಇದೆ.
ಹೌದು.
ಏನು ಆಮೇಲೆ ಎಲ್ಲ ಜಮೀನೊಳಗೂ ಬಾವಿ ಅದಾವ, ಬಾವಿ ನೀರು ಉಪಯೋಗ ಮಾಡ್ಬೇಕು, ಯಾರು ಬೋರ್ ಹಾಕ್ಸ್ಬಾರ್ದು.
ಹ್ಞೂ ಹ್ಞೂ
ಆಮೇಲೆ ಯಾರು ಲೈಟ್ ತೇರಿ ಮಾಡಬೇಕು, ಕಬ್ಬು ಗಿಬ್ಬು ಮಾಡೋಂಗಿಲ್ಲ, ಲೈಟ್ ತೇರಿಯಾಗಿ ಬೆಳೆ ಬೆಳಿಬೇಕು. ಇದು ಬೇಕಾಗೈತಿ ಇವತ್ತು.
ಹ್ಞೂ
ಈ ರೀತಿ ಸಹಕಾರ ಕೊಟ್ರಪ್ಪ ಅಂದರೆ ನಮ್ಮಲ್ಲಿ ಅಲ್ಲಿಕ್ಕಿಂತ ನಮ್ಮಲ್ಲಿ ಉತ್ಕೃಷ್ಟ ಭೂಮಿ ಐತೆ, ಉತ್ಕೃಷ್ಟ ನೀರು ಮಳೆ ಬರ್ತೈತೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗೈತೆ ನಾವು. ಇದು ಎಲ್ಲರದು ಒಂದು ಕರ್ತವ್ಯ ಐತೆ. ಏನು
ಈ ಮಣ್ಣಲ್ಲಿ ಮತ್ತೆ ಯಾವ ಯಾವ ತೋಟಗಾರಿಕೆ ಬೆಳೆ, ಹಣ್ಣಿನ ಬೆಳೆಗಳನ್ನು ಬೆಳೆದು ಪೂರಕ ವಾತಾವರಣ ಇದೆ?
ನಮ್ಮಲ್ಲಿ ಸರ್ ಈಗ ಇಂಥ ನಮ್ಮಲ್ಲಿ ಈಗ ನಾನು ಈ ಸದ್ಯ ಏನು ಮಾಡಕತ್ತೀವಿ ರೀ, ಆ್ಯಪಲ್ ಮಾಡಕತ್ತೀನಿ, ಏನು ಅಡಿಕೆ ಮಾಡಕತ್ತೀನಿ, ಆಮೇಲೆ ಏಲಕ್ಕಿ ಹಾಕೈತೆ ಏನು ರೀ, ಆಮೇಲೆ ಕಾಫಿ ಹಾಕಕತ್ತಿ, ಕಾಫಿ ಹಾಕಿನಿ ಟ್ರೈಲ್ಗೆ, ಕಾಫಿ ಹಾಕಿ ಕಾಫಿ ಹಾಕಕತ್ತೀನಿ. ನಮ್ಮಲ್ಲಿ ಇಂಥದ್ದು ಬರಂಗಿಲ್ಲ ಅಂತಂಗಿಲ್ಲ, ನಮ್ಮಲ್ಲಿ ಕಲ್ಪನೆ ಏನಂದ್ರೆ ಮತ್ತೆ ಬರಂಗಿಲ್ಲ ನಮ್ಗೆ.
ಎಲ್ಲ ಬೆಳೆಗಳನ್ನು. ಹ್ಞೂ
ನಮಗೆ ಯಾವ ನೆಗೆಟಿವ್ ಥಿಂಗ್ಸ್ ಭಾಳ ಐತೆ ನಮ್ಮಲ್ಲಿ, ಪಾಸಿಟಿವ್ ಕಡಿಮೆ ಆಗೈತೆ.
ಹ್ಞೂ ಹ್ಞೂ
ನಾವು ಪಾಸಿಟಿವ್ ಇಟ್ಕೊಂಡ್ರೆ ಎಲ್ಲವೂ ನೆಗೆಟಿವ್ ಹೋಗಿ ಬಿಡ್ತೈತೆ ಅಲ್ಲಿ.
ಹೌದು.
ಇವತ್ತು ನಮ್ಮಲ್ಲಿ ಇಂಥ ಉತ್ಕೃಷ್ಟ ಭೂಮಿ ಐತಿ, ಇಂಥ ಹವಾಮಾನ ಐತೆ ಅಂದರೆ ನಮ್ಮಲ್ಲಿ ಯಾವುದೂ ಬೆಳೆದಿಲ್ಲ ಅನ್ನೋ ಇದನ್ನೇ ಇಲ್ಲ. ನಾನು ಚಾಲೆಂಜ್ ಕೊಡ್ತೀನಿ, ಇಂಥ ಬೆಳೆದಿಲ್ಲ ಯಾಕೆ ಬೆಳೆದಿಲ್ಲ ಏನು.
ಹ್ಞೂ
ಈಗ ನಾವು ಅಡಿಕೆ ಗಿಡ ಟ್ರಯಲ್ ಮಾಡಿ ಹಚ್ಚೀನಿ, ಅಡಿಕೆ ಗಿಡ ಫೈನ್ ಬಂದು ಈಗ ಅಡಿಕೆ ಹಾಕತ್ತೀವಿ. ಅಂದರೆ ಯಾವುದೇ ಮಾಡಿದರೂ ನಾವು ಹುಮ್ಮತನ ಮಾಡಿ ಮಾಡಬಾರ್ದು, ಫಸ್ಟ್ ನಾನು ಟ್ರಯಲ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಏಲಕ್ಕಿ ಹಾಕೀವಿ, ಏಲಕ್ಕಿ ಚಲೋ ಆಗ್ಯಾವ, ಅದು ಮುಂದೆ ನೆಕ್ಸ್ಟ್ ಎಕ್ಷನ್ ಮಾಡಬೇಕು.
ಹ್ಞೂ
ಈ ಕಾಫಿ ಹಾಕೈತೆ ಟ್ರಯಲ್ಗಾಗಿ, ಕಾಫಿ ಸಕ್ಸಸ್ ಆಗೈತೆ, ಅದು ಮುಂದೆ ಟ್ರಯಲ್ ಮಾಡಬೇಕು. ಈ ಟೈಪ್ ಮಾಡಿದರೆ ಒಕ್ಕಲಿಗೆ ಲಾಸ್ ಆಗೋದಿಲ್ಲ.
ಹ್ಞೂ
ಏನು ಇಲ್ಲ ಹುಮ್ಮತನ ಮಾಡಿ ಮಾಡಿದರೂ ಪೆಟ್ಟು ಬರ್ತದೆ.
ಹೌದು.
ಏನು ಅದಕ್ಕೆ ರೈತ ವಿಜ್ಞಾನ, ರೈತನ ವಿಜ್ಞಾನ ಆಗ್ಬೇಕಾಗೈತೆ.
ಹ್ಞೂ
ಅಂದ್ರೆ ಮಾತ್ರ ನಾವು ಇವತ್ತು ಸಕ್ಸಸ್ಫುಲ್ ಒಕ್ಕಲ್ತನ ಮಾಡ್ಬೋದು.
ಹ್ಞೂ
ಇನ್ನೊಂದು, ಈಗ ತಾವು ಅನುಭವಕ್ಕೆ ಹೇಳಿದಾಗ ರೈತ ಅನುಭವದ ಮೇಲೆ ವಿಶ್ವವಿದ್ಯಾಲಯ ಒಂದು ಆಗ್ತದೆ. ಈಗ ಹೊಸ ಪೀಳಿಗೆಗೆ ಈ ಪುಸ್ತಕ ರೂಪದಲ್ಲಿ ಬೇಕು ಅಂತ ರೈತ ಒಂದು ಗ್ರಂಥ ಬೇಕಾಗಿತ್ತು. ಅಲ್ಲಿ ಯಾರೋ ಒಬ್ರು ಹುನಗುಂದದಲ್ಲಿ ಒಬ್ರು ಗ್ರಂಥದಾರರು ಯಾವ ರೀತಿ ಕೃಷಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬರ್ಬೇಕು. ಅಂತಂತ ಪುಸ್ತಕಗಳು ಬರ್ಬೇಕಾದ್ರೆ ತಾವು ಏನು ಹೇಳ್ತೀರಿ?
ಅದು ಎಸ್ ಎ ಪಾಟೀಲರು, ಕುಲಪತಿಗಳು ದಿವಂಗತ ಎಸ್ ಎ ಪಾಟೀಲರು, ಅವ ಒಂದು ಆಸೆ ಇತ್ತಾರೆ ಅವರಿಗೆ. ಏನಂದರೆ ಈ ರೈತರು ಏನದಾರೆ ಅಂತ ಒಳ್ಳೊಳ್ಳೆ ರೈತರದಾರೆ, ಆ ರೈತರ ವಿಜ್ಞಾನಿ ಅವ್ರು ಏನು ಹೇಳಿದ್ರು, ಇವತ್ತು ಲ್ಯಾಬು ಲ್ಯಾಂಡ್ನಲ್ಲಿ ಬರಲಿ, ಲ್ಯಾಬು ಇದ್ರಾಗ ಗ್ಲಾಸ್ ಹೌಸ್ನೇ ಬೇಡ, ಲ್ಯಾಂಡ್ಲೇ ಬರಲಿ ಅನ್ನೋ ಒಂದು ಅಭಿಲಾಷೆ ಇತ್ತು ಅವರಿಗೆ. ಏನು ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಯಾರು ಪ್ರೋಗ್ರೆಸಿವ್ ರೈತರಿದ್ದಾರೆ ಅವ್ರದ್ದೊಂದು ಹಿಸ್ಟ್ರಿ ಮಾಡ್ರಿ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಏನು ಅದು ಇನ್ನೂ ಆಗ್ಬೇಕಾಗೈತೆ ನಮ್ಮಲ್ಲಿ. ಯಾಕಂದರೆ ಯಾರು ಪ್ರೋಗ್ರೆಸಿವ್ ರೈತರಿದ್ದಾರೆ, ಒಬ್ಬ ದಡ್ಡ ರೈತರಂದ್ರೆ ಅವನ ತಲೆ ಒಂದು ವಿಚಾರ ಇರ್ತೈತೆ, ಒಬ್ಬ ದಡ್ಡ ರೈತರಂದ್ರೆ ವಿಚಾರ ಇರ್ತೈತೆ. ವಿಜ್ಞಾನ ನಾವೇನು ಪ್ರಾಕ್ಟಿಕಲ್ ಭಾಳ ಮುಖ್ಯ ಐತಿ ಇವತ್ತು, ಥಿಯರಿಕ್ಕಿಂತ ಪ್ರಾಕ್ಟಿಕಲ್ ಭಾಳ ಮುಖ್ಯ ಐತಿ.
ಹೌದು
ಯಾಕಂದ್ರೆ ಒಬ್ಬ ಸ್ವತಃ ಭೂಮಿಯಾಗ ಕೆಲಸ ಮಾಡ್ತಿರ್ತಾನೆ, ಅವನಿಗೆ ಗೊತ್ತಿರ್ತೈತೆ ಇದು ಏನು ಅನ್ನೋದು. ಆಮೇಲೆ ಯಾವ ಬೀಜ ಯಾವ ಟೈಮಿಗೆ ಹಾಕಿದ್ರೆ ಬೆಳಿತೈತೆ ನಮ್ಗೆ ಗೊತ್ತಿರ್ತೈತೆ.
ಹೌದು.
ನಾವು ಅದಕ್ಕೆ ಅಂಥ ರೈತನ ದೃಢೀಕರಣ ಮಾಡಿಕೊಂಡು ಅದನ್ನು ಬುಕ್ಕ ಮಾಡಿದ್ರೆ ಒಂದು ಮುಂದೆ ಅವ್ರಿಗೆ ಹಿಸ್ಟ್ರಿ ಉಳಿತೈತೆ.
ಹ್ಞೂ
ಈಗ ಕೃಷಿ ವಿಶ್ವವಿದ್ಯಾಲಯ ಗವರ್ನರ್ ತಮ್ಮನ್ನು ಗುರುತಿಸಿ ಆ ವಿಷಯ ತಿಳಿಸಿದಾಗ ತಮ್ಮ ನಿರೀಕ್ಷೆ ಈ ರೀತಿ ಬರ್ತಾರೆ.
ನಾನು ಒಟ್ಟ ನಿರೀಕ್ಷೆ, ನಾವು ಹೆಬ್ಬಳ್ಳಿಯವರು ಹೇಳಿದ್ವಲ್ಲ, ನಮಗೆ ಒಬ್ಬರು ಡಾಕ್ಟರ್ ರೈತರು ಡಾಕ್ಟರ್ ಎಲ್ಲರೂ ಹೇಳೋದು ಸಾಹಿತಿಗಳಿಗೆ ಅವ್ರಿಗೂ ಡಾಕ್ಟ್ರೇಟ್ ಕೊಡೋದು ನಾನು ನೋಡ್ತಿದ್ದೆ ನಾನು. ಆದರೆ ರೈತರಿಗೆ ಡಾಕ್ಟ್ರೇಟ್ ಕೊಡ್ತಾರೆ, ನಾನು ನಕ್ಕಿನಿ, ಡಾಕ್ಟ್ರೇಟ್ ಕೊಡ್ತಾರೆ ನಮಗೆ ಏನು. ಅದಕ್ಕೆ ನನಗೆ ಆಶ್ಚರ್ಯ ಏನು ಒಂಥರ ಇದು. ಆದರೆ ನನಗೆ ಡಾಕ್ಟ್ರೇಟ್ ಕೊಟ್ಟಿವಿ ಅನ್ನೋದಕ್ಕೆ ನನಗೆ ಏನಂದ್ರೆ ಇದು ನನಗೆ ನಾನು ನಂಬಕ್ಕಾಗಲಿಲ್ಲ ನನಗೆ. ಅದಕ್ಕೆ ನಾನು ಯೂನಿವರ್ಸಿಟಿಯವರಿಗೆ, ರಾಯಚೂರು ಯೂನಿವರ್ಸಿಟಿಯವರಿಗೆ ವೈಸ್ ಚಾನ್ಸಲರ್ ಇರ್ಬೋದು, ಇವರು ಇರ್ಬೋದು, ಆಮೇಲೆ ಎಲೆಕ್ಷನ್ ಆಫೀಸರು ಕೊಪ್ಪಳ ಇರ್ಬೋದು, ಇವರೆಲ್ಲ ನಾನು ತುಂಬ ಧನ್ಯವಾದ ಹೇಳ್ಬೇಕಾಗತ್ತೆ, ಅವರಿಗೆ ಒಂದು ಇದನ್ನು ಹೇಳ್ಬೇಕಾಗತ್ತೆ ನಾನು. ಏನು ರೈತರ ಪರವಾಗಿ, ನಾನು ನನ್ನ ಪರವಾಗಿ ಅಲ್ಲ, ರೈತರ ಪರವಾಗಿ ಹೇಳ್ಬೇಕಾಗತ್ತೆ.
ಅದು ರಾಯಚೂರು ವಿಶ್ವವಿದ್ಯಾಲಯದ ಮೊಟ್ಟ ಮೊದಲ ಬಾರಿಗೆ ಆ ವಿದ್ಯಾಲಯದ ನೀವೇ ಮೊದಲಿಗರು ಗೌರವ ಡಾಕ್ಟರೇಟ್ ತೆಗೆದುಕೊಳ್ತಿರೋದು. ಈ ಮೂಲಕ ಇನ್ನೂ ಹೆಚ್ಚಿನ ಖುಷಿಯನ್ನು ತಾವು ಯಾವ ರೀತಿ ವ್ಯಕ್ತಪಡಿಸ್ತೀರಿ?
ನಮಗೆ ಇನ್ನೂ ಇದನ್ನ ಏನೈತೆ ಅಂದರೆ, ಇನ್ನೂ ನಾ ಇವಾಗ 71 ವಯಸ್ಸಿನಾಗ ಇನ್ನೂ ಹುಡುಗನಾಗ ಕೆಲಸ ಮಾಡೋ ಲೆಕ್ಕಕ್ಕಾತ ಈಗ ನನಗೆ. ಏನು ಯಾಕಂದರೆ ಈಗ ವಯಸ್ಸು 71 ಆದ್ರೂ ಇನ್ನೂ ನಾ ಯುವಕನಾಗಿ ಕೆಲಸ ಮಾಡ್ಬೇಕಾಗತ್ತೆ ಈಗ.
ಜವಾಬ್ದಾರಿ.
ಯಾಕಂದ್ರೆ ಆ ಜವಾಬ್ದಾರಿ ಜಾಸ್ತಿ ಆಯ್ತು ನನಗೆ. ಏನು ಅದಕ್ಕೆ ಇನ್ನೂ ಏನಾಯ್ತಪ್ಪ ನನಗೆ ಇನ್ನೂ ಹೆಚ್ಚಿನ ಹುಮ್ಮಸ್ಸು ಬರಕತ್ತೈತಿ. ಏನು ಅದಕ್ಕೆ ರೈತರಿಗೆ ನಾನು ಒಬ್ಬನ ಡಾಕ್ಟ್ರೇಟ್ ನನಗೆ ಕೊಟ್ಟಗತ್ತೆ ಅಲ್ಲದು, ರೈತರಿಗೆ ಕೊಟ್ಟಗತ್ತೆ, ರೈತ ಕುಲ ಕೊಟ್ಟಗತ್ತೆ ನಮ್ಮ ಭಾಗ. ಇದನ್ನ ಹೇಳ ಬಯಸ್ತದೆ.
ಕೊನೆಯದಾಗಿ ಈಗಿನ ಯುವಜನತೆ ಮತ್ತು ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತನಿಗೆ ಬಡತನ ಇಲ್ಲ. ಏನ್ರಿ ರೈತನಿಗೆ ಏನ್ರಿ ಅವನು ಭೂಮಿ ಯಾರಿಗೆ ಐತೋ ಅವನು ಶ್ರೀಮಂತ, ನಾನು ಹೇಳ ಬಯಸ್ತೇನೆ. ಆದ್ರೆ ಆ ಭೂಮಿನ ಯಾವ ಟೈಪಿಗೆ ಬಳಸ್ಕೊಳ್ಬೇಕಂತ ಅವನು ಬೇಕು. ಈಗ ಎಕ್ಸಾಂಪಲ್ಲು, ಈಗ ತಬಲ ಇರ್ತೈತೆ, ತಬಲ ಈಗ ನಮ್ಮಂತ್ರ ಕೈ ಕೊಟ್ಟಪ್ಪ ಟಪ್ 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 ಬಡಿತೀವಿ. ಆ ನಾದ ಗೊತ್ತಿದ್ದ ಬಡಿದ್ರೆ ನಾದ ಬಡಿತಾನೆ. ಈಗ ಆಮೇಲೆ ನೀನು ಪೇಟೆ ಇರ್ತೈತೆ, ಪೇಟಿ ಅವನಿಗೆ ಗೊತ್ತಿದ್ದವನಿಗೆ ಗೊತ್ತಿದ್ದ ಮಾತ್ರ ಪೇಟೆ ಬಾರಿಸ್ತಾನೆ. ನಮ್ಮಂತ್ರ ಕೈ ಕೊಟ್ಟು ನಮಗೆ ಮಾಡ್ತು. ಹಿಂಗೆ ಹೆಂಗಂದ್ರೆ ಆ ಭೂಮಿ ಸಹಿತವಾಗಿ ಆ ಭೂಮಿದು ಏನು ಶಕ್ತಿ ಇದೆ ಅಂತ ಗೊತ್ತು ಮಾಡ್ಕೊಳ್ಬೇಕಾಗತ್ತೆ. ಹಂಗಿದ್ರೆ ಮಾತ್ರ ಆ ಒಕ್ಕಲ್ತನ ಆಗುತ್ತೆ. ಅದ ಬಿಟ್ಟು ನಾನು ಸುಮ್ಮನೆ ಒಕ್ಕಲ್ತನ ಮಾಡ್ತಂತೇಳಿ ನಾನು ಚೈನಿ ಮಾಡಿದ್ರೆ ಒಕ್ಕಲ್ತನ ಆಗೋದಿಲ್ಲ. ಏನು ಫುಲ್ ಇನ್ವಾಲ್ವ್ ಆಗ್ಬೇಕು. ಯಾವುದೇ ವಸ್ತು ಆಗಲಿ ನಾವು ಫುಲ್ ಅದು ಇನ್ವಾಲ್ವ್ ಆದಾಗ ಮಾತ್ರ ನಮ್ಗೆ ಆ ಯಶಸ್ಸು ಸಿಗ್ತೈತೆ. ಏನು ನಾವು ತೋರಿಕೆ ಮಾಡಿದ್ರೆ ಮಾತ್ರ ಆಗೋದಿಲ್ಲ. ಆದರೆ ಉದ್ಯೋಗ ಏನಪ್ಪ ಅಂದರೆ ಒಂದು ಉದ್ಯೋಗ ಚಲೋ ನಡೀತೈತೆ. ನಾವು ಎಲ್ಲವೂ ಮಾಡೋಕ್ಕೋದ್ರೆ ಉದ್ಯೋಗ ನಡೆಯಂಗಿಲ್ಲ. ಏನು ಒಕ್ಕಲ್ತನ ಮಾಡೋದು ಒಕ್ಕಲ್ತನ ಮಾಡಬೇಕು. ಏನು ಬೇರೆ ಮಾಡಲಿ, ಸೋಷಿಯಲ್ ವರ್ಕ್ ಮಾಡಲಿ, ಅದಕ್ಕೇನು ಸಂಬಂಧ ಇರೋದಿಲ್ಲ. ಆದರೆ ಇವತ್ತು ಒಕ್ಕಲ್ತನಕ್ಕೆ ಹೆಂಗೈತೆ ಅಂದರೆ, ದಿವಸ ನಾನು ಭೂಮಿ ನಾನು ದರ್ಶನ ತೊಗೊಂಡೆ ಅಂದರೆ ಯಾವ ದೇವ್ರ ದರ್ಶನ ಬೇಕಾಗಿಲ್ಲ, ಯಾವ ಗುಡಿಗೆ ಹೋಗೋದು ಬೇಕಾಗಿಲ್ಲ. ಏನು ನಮ್ಮ ಜಮೀನಿಗೆ ಹೋಗಿ ನಾವು ನಮಸ್ಕಾರ ಮಾಡಿದ್ವಿ ಅಂದರೆ ದೇವ್ರು ಅಲ್ಲೇ ಅದ, ಭೂಮಿಗೆ ಬಿಟ್ಟು ಯಾವುದೂ ಇಲ್ಲ. ಏನು ಮನುಷ್ಯ ಹುಟ್ಟಬೇಕಾದ್ರೂ ಭೂಮಿಯಾಗ ಹುಟ್ಟ್ಯಾನ, ಸಾಯ್ಬೇಕಾದ್ರೂ ಭೂಮಿಯಾಗ ಒಳಗೆ ಹೋಗ್ತಾನ. ಏನು ಈ ಭೂಮಿ ಬಿಟ್ಟು ಮಣ್ಣು ಬಿಟ್ಟು ಏನಿಲ್ಲ. ಏನು ಅದಕ್ಕೆ ಆ ಮಣ್ಣಿನ ಶಕ್ತಿ ಏನಪ್ಪ ಅಂದರೆ ಅದಕ್ಕೆ ಯಾರೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಇನ್ನೊಂದು ಏನಂದರೆ ನಮ್ಮ ಬುದ್ಧಿಗಲಿಸಿದ್ದು ಕೊರೋನಾ ಅಂತಲೇ ಕೊರೋನಾ ರೋಗ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ನಮ್ಮಲ್ಲಿ ಈ ಸಾಫ್ಟ್ವೇರ್ ಇಂಜಿನಿಯರ್ಸು ಆಮೇಲೆ ದೊಡ್ಡ ದೊಡ್ಡವರು ಏನಂತಪ್ಪ ಅಂದರೆ ಅವ್ರ ತಂದೆ ತಾಯಿ ಯಾರಾದ್ರೂ ಗೊತ್ತಿಲ್ಲ, ಊರು ಎಲ್ಲಿದ್ದು ಗೊತ್ತಿದ್ದಿಲ್ಲ. ಕೊರೋನಾ ಬಂದಿಂದ ಎಲ್ಲೆಲ್ಲಿ ಹುಡುಕ್ಯಂತ ಬಂದು ತಮ್ಮ ತಮ್ಮ ಊರಿಗೆ ಬಂದು ತಮ್ಮ ಜಮೀನಲ್ಲಿ ಐತೆ ಅಂದ್ರೆ ಜಮೀನಲ್ಲಿ ಇವತ್ತು ಕೃಷಿ ಮಾಡೋಕ್ಕೆಂತ ಬದುಕು ಸಾಗಿಸ್ಲಿಕ್ಕತ್ತಿದ್ದಾರೆ. ಅದಕ್ಕೆ ಏನೈತಪ್ಪ ಅಂದರೆ ಮೊದಲು ದುಡ್ಡೇ ದೊಡ್ಡದಂತ ತಿಳ್ಕೊಂಡಿದ್ರು. ಆ ದುಡ್ಡಕ್ಕಿಂತ ದೊಡ್ಡದೇನಪ್ಪ ಅಂದರೆ ಈ ಜೀವ ಅಂತ ತಿಳ್ಕೊಂಡ್ರು. ಆ ಜೀವಕ್ಕಿಂತ ದೊಡ್ಡದು ಯಾವಂದ್ರೆ ಭೂಮಿ ಅಂತ ತಿಳ್ಕೊಂಡ್ರು. ಅದಕ್ಕೆ ಈ ಬುದ್ಧಿ ಕಲಿಸಿದ್ದು ಕೊರೋನಾ. ಆ ಕೊರೋನಾಲಿಂದ ಇವತ್ತು ಭಾಳಷ್ಟು ಯುವಕರು ಆಮೇಲೆ ವಿದ್ಯಾವಂತರು ಇವತ್ತು ಒಕ್ಕಲ್ತನಕ್ಕೆ ಬರಕತ್ತೆ ಬಂದಾರೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂದರೆ ಒಂದೊಂದು ಕಾಲಕ್ಕೆ ಒಂದೊಂದು ಬುದ್ಧಿ ತಾನೇ ಪರಿಸರ ತಾನು ಬುದ್ಧಿ ಕಲಿಸ್ತೈತೆ ಅಂತ ಇದೊಂದು ಉದಾಹರಣೆ ಅಂತ ಹೇಳ ಬಯಸ್ತಾ ಇದ್ದೇನೆ.
ಆಯ್ತು ಸರ್, ಈವರೆಗೂ ತಾವು ಭಾಳ ಅತ್ಯುತ್ತಮವಾಗಿ ಸಲಹೆಗಳನ್ನು ಕೊಟ್ಟಿದ್ರಿ ಮತ್ತು ಈ ಸಂದರ್ಭದಲ್ಲಿ ತಾವು ಡಾಕ್ಟ್ರೇಟ್, ಗೌರವ ಡಾಕ್ಟ್ರೇಟ್ಗೆ ಪದವಿಗೆ ಆಯ್ಕೆಯಾಗಿ ಆ ಗೌರವ ಸ್ವೀಕರಿಸಕ್ಕೆ ಹೊರಟಿರೋ ತಮಗೆ ಈ ಸಂದರ್ಭದಲ್ಲಿ ನಮ್ಮ BG+ ಪಕ್ಕಾ ಸುದ್ದಿ ವಾಹಿನಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿಗೆ ತಮಗೆ ಧನ್ಯವಾದ.
ನಾನು ಸಹಿತ BG+ ವಾಹಿನಿಗೆ ನಮ್ಮ ರೈತರ ಪರವಾಗಿ ಧನ್ಯವಾದಗಳು ಹೇಳ ಬಯಸ್ತಾ ಇದ್ದೇನೆ.